ನೀವೆಲ್ಲ ಯೋಚನೆ ಮಾಡಬೇಕು. ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚೆಂದ ಅಂತ ಒಂದು ಮಾತು ಹೇಳಿದ್ದೆ. ಇವತ್ತು ಏಂತಕ್ಕೆ ಬಂದಿದ್ದೀವಿ ಇಲ್ಲಿ? ನಮ್ಮ ಐದು ಗ್ಯಾರಂಟಿಗಳ ಸಮಾವೇಶ. ಐದು ಬೆರಳು ಸೇರಿ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಇದನ್ನ ನೋಡಿ ಅರಳಿದ ಕಮಲ ಮುದುರು ಹೋಯಿತು. ಇದನ್ನ ನೋಡಿ ಕುಮಾರಣ್ಣ ತೆನೆ ಎತ್ತ ಮಹಿಳೆಯನ್ನ ಬಿಸಾಕ್ಬಿಟ್ಟು ಕಮಲನ ತಪ್ಕೊಳಕ್ ಹೊಂಟೋದ್ರು. ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯ್ತು, ಕರ್ನಾಟಕ ರಾಜ್ಯ ಸಮೃದ್ಧಿ ಆಯ್ತು, ಕರ್ನಾಟಕ ರಾಜ್ಯ ಪ್ರಭುತ್ವ ಆಯ್ತು.